ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ನನ್ನ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡಿ. ನಾನು ಇವತ್ತು ಯೂಟ್ಯೂಬ್ ಚಾನೆಲ್ ಯಾವ ರೀತಿ ಸುಲಭವಾಗಿ ಕ್ರಿಯೇಟ್ ಮಾಡೋದು ಅಂತೇಳಿ ಹೇಳಿಕೊಡ್ತೇನೆ. ಮೊದಲಿಗೆ ಯೂಟ್ಯೂಬಿಗೆ ಹೋಗಿ ನೋಡಿ, ಇಲ್ಲಿ ಯು ಅಂತ ಹೇಳಿ ಕಾಣ್ತದಲ್ಲ ಪ್ರೊಫೈಲ್, ಅಲ್ಲಿಗೆ ಒತ್ತಿ. ಸುಲಭವಾಗಿ ಕೆಲವರು ಹೇಳ್ತಾರೆ, ನೀವು ಚಾನೆಲ್ ಕ್ರಿಯೇಟ್ ಮಾಡಿ ಆದಮೇಲೆ ಕ್ರೋಮಲ್ಲಿ ಯೂಟ್ಯೂಬ್ ಡ್ಯಾಶ್ ಬೋರ್ಡಿಗೆ ಹೋಗಿ ಎಲ್ಲ ಸೆಟ್ಟಿಂಗ್ ಮಾಡಬೇಕು ಅಂತೇಳಿ. ಅದನ್ನು ಯಾವುದನ್ನು ಮಾಡಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಓಡೋದಿಲ್ಲ ನಿಮ್ಮ ವೀಡಿಯೋಸ್. ನೋಡಿ, ನಾನು ನಿಮಗೆ ಯಾವ ರೀತಿ ಸುಲಭವಾಗಿ ಮಾಡೋದಂತೇಳಿ ಹೇಳಿಕೊಡ್ತೇನೆ. ಮೊದಲಿಗೆ ಸ್ವಿಚ್ ಸ್ವಿಚ್ ಅಕೌಂಟ್ ಅಂತೇಳಿ ಇರ್ತದೆ, ಅಲ್ಲಿಗೆ ಹೀಗೆ ಒತ್ತಬೇಕು. ಹೀಗೆ ಒತ್ತಿ ನೋಡಿ, ಇಲ್ಲಿ ಜಿಮೇಲ್ ಇರ್ತದೆ. ನಾನೀಗ ಹರ್ಷಿತ್ ಎನ್ ಅಂತೇಳಿ ಜಿಮೇಲ್ ಉಂಟು, ಅದಕ್ಕೆ ಒತ್ತಿದ್ದೇನೆ. ನೋಡಿ, ಈಗ ಆಯಿತು. ಇನ್ನು ಪ್ರೊಫೈಲ್ಗೆ ಹೀಗೆ ಒತ್ತಿ ನೋಡಿ, ಇಲ್ಲಿ ಹರ್ಷಿತ್ ಎನ್ ಅಂತೇಳಿ ಕಾಣ್ತಾ ಇರ್ತದಲ್ಲ ದೊಡ್ಡದಾಗಿ, ಅಲ್ಲಿಗೆ ಹೀಗೆ ಒತ್ತಬೇಕು. ಹೀಗೆ ಒತ್ತಿ ಆದಮೇಲೆ ನೋಡಿ, ಇಲ್ಲಿ ಮ್ಯಾನೇಜ್ ವೀಡಿಯೋಸ್ ಈಚೆಗಡೆ ಪೆನ್ಸಿಲ್ ಚಿತ್ರ ಕಾಣ್ತದಲ್ಲ, ಅಲ್ಲಿಗೆ ಹೀಗೆ ಒತ್ತಬೇಕು. ಹೀಗೆ ಒತ್ತಿ ನೇಮ್ ನೇಮ್ ಕೇಳ್ತದಲ್ಲ, ಅಲ್ಲಿಗೆ ಹೀಗೆ ನೇಮಿಗೆ ಹೀಗೆ ಒತ್ತಿ ನಿಮಗೆ ಬೇಕಾದ ಹೆಸರು. ನಾನೀಗ HARI-PUTTUR ಅಂತ ಹೇಳಿ ಹಾಕ್ತೇನೆ. ನೋಡಿ, ಹರಿ HARI-PUTTUR HARI-PUTTUR ನೋಡಿ, HARI-PUTTUR ಅಂತ ಹೇಳಿ ಹಾಕಿದ್ದೇನೆ. ಇನ್ನು ಸೇವ್ ಕೊಡಬೇಕು. ಹೀಗೆ ಹೀಗೆ ಸೇವಿಗೆ ಒತ್ತಿ ಇನ್ನು ಇಲ್ಲಿ ನೋಡಿ ಕೆಳಗೆ ಸೆಟ್ಟಿಂಗ್ ಪ್ರೈವೇಸಿ, ಅದನ್ನು ಅದು ಆಫ್ ಆಗಿ ಇರಲಿ. ಇದು ಕೂಡ ಮೈ ಕಮ್ಯುನಿಟಿ ಕೂಡ ಅದು ಕೂಡ ಆಫ್ ಆಗಿ ಇರಲಿ. ನೆಕ್ಸ್ಟ್ ಇಲ್ಲಿ ಡಿಸ್ಕ್ರಿಪ್ಷನ್ ಬರಿಬೇಕು. ನಾನೀಗ ಜಸ್ಟ್ ಬರಿತೇನೆ, welcome my YouTube YouTube channel. ನೋಡಿ, ಇಷ್ಟು ಬರ್ತಿದ್ದೇನೆ, welcome my YouTube channel ಅಂತೇಳಿ. ಹೀಗೆ ಒತ್ತಿ ಸೇವ್ ಕೊಡಬೇಕು. ಇಲ್ಲಿ ಮೇಲೆ ಸೇವ್ ಕಾಣ್ತದಲ್ಲ, ಅದಕ್ಕೆ ಒತ್ತಬೇಕು. ಇನ್ನು ನೆಕ್ಸ್ಟ್ ಇಲ್ಲಿ ಅದಕ್ಕೆ ನೀವು ಎಡಿಟ್ ಮಾಡಿ ಫೋಟೋ ಹಾಕಬೇಕು. ನಾನೀಗ ಹಾಕೋದಿಲ್ಲ. ಇಲ್ಲಿ ಕೂಡ ಹಾಗೆ ಈಗ ಪ್ರೊಫೈಲ್ ಫೋಟೋ ಹಾಕಿ ಆಮೇಲೆ ಆಯಿತು. ಇನ್ನು ಈಗ ಚಾನೆಲ್ ರೆಡಿ ಆಗ್ತಾಯಿದೆ ನೋಡಿ.
ನೋಡಿ, ಇಲ್ಲೇ ಬಂತು HARI-PUTTUR. ಇನ್ನು ಇಷ್ಟು ಮಾತ್ರ ಮಾಡಿದರೆ ಸಾಕು ನೀವು ಚಾನಲ್ ಕ್ರಿಯೇಟ್ ಮಾಡುವಾಗ. ಇನ್ನು ಕ್ರೋಮಿಗೆಲ್ಲ ಹೋಗಿ ಸೆಟ್ಟಿಂಗ್ ಮಾಡಬೇಕು ಅಂತ ಏನಿಲ್ಲ. ಈಗ ಮಾಡಿದರೆ ಕೂಡ ಒಳ್ಳೆ ಓಡ್ತದೆ. ಮತ್ತು ಮಾನಿಟೈಸೇಷನ್ ಆಗುವಾಗ ಮಾತ್ರ ನೀವು ಕ್ರೋಮಲ್ಲಿ ಹೋಗಿ ಸೆಟ್ಟಿಂಗ್ ಮಾಡಿದರೆ ಆಯಿತು. ಈಗ ಗೊತ್ತಾಯ್ತಲ್ಲ ಎಲ್ಲರಿಗೆ ಹೇಗೆ ಮಾಡೋದು ಅಂತೇಳಿ. ಇನ್ನು ಯಾರು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. Thank you so much all.